ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಇವತ್ತು ನನ್ನ ವ್ಲಾಗಲ್ಲಿ ಪಾವ್ ಭಾಜಿ ಮಾಡ್ತಿದ್ದೀನಿ. ಅದು ನಾನು ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ತಿದ್ದೀನಿ. ಮಕ್ಕಳು ತುಂಬ ದಿವಸದಿಂದ ಕೇಳ್ತಾನೆ ಇದ್ದರು. ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿನಗಳಿಂದ ಪಾವ್ ಭಾಜಿ ಬೇಕು ಅಂತ ಕೇಳ್ತಾನೆ ಇದ್ದಾರೆ. ನಾನೇ ಮಾಡಿಕೊಟ್ಟಿರಲಿಲ್ಲ. ಇವತ್ತು ಫ್ರೀ ಮಾಡಿಕೊಂಡು ಅವ್ರಿಗೆ ಅಂತ ಹೇಳಿಬಿಟ್ಟು ಬ್ರೇಕ್ಫಾಸ್ಟಿಗೆ ಪಾವ್ ಭಾಜಿ ಮಾಡ್ತಿದ್ದೆ. ಇದು ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಸಂಜೆ ಹೊತ್ತು ಮಕ್ಕಳಿಗೆ ಕಾಲೇಜಿಂದ ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಟ್ರು ಬಿಸಿಯಾಗಿ ತಿಂತಾರೆ. ಇದು ಆದಷ್ಟು ಬಿಸಿ ಬಿಸಿಯಾಗಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಹೇಗೆ ಮಾಡ್ಕೊತೀನಿ ಅಂತ ಈಗ ನೋಡೋಣ. ಒಂದು ಕುಕ್ಕರ್ಗೆ ಬಟಾಣಿ, ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಸಿಪ್ಪೆ ತೆಗೆದು ಈ ರೀತಿ ಒಂದು ಸ್ವಲ್ಪ ಉಪ್ಪು ಹಾಕಿ ಮತ್ತು ನೀರು ಹಾಕಿ ಒಂದು ಟೂ ವಿಸಿಲ್ಸ್ಗೆ ಕುಕ್ಕರಲ್ಲಿ ಇಟ್ಕೊತಿದ್ದೀನಿ. ಇದು ವಿಸಿಲ್ ಬರೋದ್ರ ಒಳಗಡೆ ಪಾವ್ ಭಾಜಿ ಮಸಾಲೆ ರೆಡಿ ಮಾಡ್ಕೊಬಿಡೋಣ. ದಪ್ಪ ಈರುಳ್ಳಿ ಎರಡು ತಗೊಂಡು ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಸೈಡ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಟೊಮೆಟೊನನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಬೋದು, ಇಲ್ಲ ಅಂತಂದರೆ ಪೇಸ್ಟ್ ಮಾಡಿ ಹಾಕ್ಕೊಬೋದು. ಕಟ್ ಮಾಡಿ ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ನಮಗೆ ಗ್ರೇವಿ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ, ಹಾಗೆ ಡಿಫ್ರೆಂಟ್ ಟೇಸ್ಟು ಬರುತ್ತೆ. ಅದಕ್ಕಾಗಿ ನಾನು ಎರಡು ಟೊಮೆಟೊ ತಗೊಂಡು ಈ ರೀತಿ ಪೇಸ್ಟ್ ಮಾಡಿ ಸೈಡ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆನೂ ಬಟಾಣಿ ಬೆಂದಿದೆಯೇನೋ ನೋಡೋಣ. ಕುಕ್ಕರಲ್ಲಿ ಎರಡು ವಿಸಿಲ್ಗೆ ಮಾತ್ರ ಇಟ್ಟಿದ್ದಿದ್ದು ನೀಟಾಗಿ ಬೆಂದೋಗಿದೆ. ಈಗ ಇದರಲ್ಲಿ ನೀರು ಬಗ್ಗಿಸಿ ಸೈಡ್ಗೆ ತೆಗೆದಿಟ್ಕೊಬೇಕು. ನೋಡಿ, ಈ ರೀತಿ ನೀರೆಲ್ಲ ನೀಟಾಗಿ ಬಗ್ಗಿಸ್ಬಿಟ್ಟು ನಾವು ಇದನ್ನು ಸ್ಮ್ಯಾಶ್ ಮಾಡ್ಕೊಬೇಕು ಫ್ರೆಂಡ್ಸ್. ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಬಟಾಣಿನ ಸ್ವಲ್ಪ ಹಾಗೇನೂ ಬಿಡ್ಬೋದು, ಆದರೆ ಆಲೂಗಡ್ಡೆನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಅದು ಮಾಡ್ಕೊಳ್ಳೋದ್ರಿಂದನೂ ನಮಗೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಎಣ್ಣೆ ಸ್ವಲ್ಪನೇ ಹಾಕ್ಕೊಂಡು ನಾನು ಬೆಣ್ಣೆ ಒಂದು ಸ್ಪೂನ್ ಹಾಕ್ಕೊಂಡೆ. ಇದಕ್ಕೆ ಮೇಯ್ನಾಗಿ ಬೆಣ್ಣೆನೇ ಬೇಕಾಗಿರೋದು, ಅದಕ್ಕಾಗಿ ನಾನು ಬಟರ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನ ಹಾಕಿ ಲೈಟಾಗಿ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೂ ಹಾಕ್ಕೊಂಡೆ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಪೇಸ್ಟ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಟೂ ಮಿನಿಟ್ಸ್ ಕುಕ್ ಆಗಬೇಕು. ಆಮೇಲೆ ಇದಕ್ಕೆ ಖಾರ ಒಂದು ಸ್ಪೂನಷ್ಟು ಹಾಕ್ಕೊಂಡೆ. ನಿಮಗೆ ಬೇಕಂದರೆ ಒನ್ ಆ್ಯಂಡ್ ಹಾಫ್ ಸ್ಪೂನು ಹಾಕ್ಕೊಳ್ಳಿ, ಖಾರ ಜಾಸ್ತಿ ತಿನ್ನೋದಾದರೆ. ಸ್ವಲ್ಪ ಉಪ್ಪು ಉಪ್ಪು ಆದಷ್ಟು ಕಡಿಮೆನೇ ಹಾಕ್ಕೊತಿದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂತ. ಮತ್ತು ಅರಿಶಿನ ಸ್ವಲ್ಪ, ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೆ. ಈಗ ಬೆಣ್ಣೆನೂ ಸ್ವಲ್ಪ ಹಾಕಿದ್ದೀನಿ, ಆಗಲೇ ಒಂದೇ ಸ್ಪೂನ್ ಹಾಕಿದ್ದೆ, ಅದಕ್ಕೆ ಈಗ ಇನ್ನೊಂದು ಸ್ಪೂನ್ ಹಾಕ್ಕೊಂಡು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಆಲೂಗಡ್ಡೆ ಬಟಾಣಿನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಪಾವ್ ಭಾಜಿ ಮಸಾಲೆ ನಾನು ಮೂರು ಸ್ಪೂನಷ್ಟು ಹಾಕ್ಕೊತಿದ್ದೆ. ನೀವು ಇನ್ನೂ ಕಡಿಮೆ ಮಾಡೋದಿದ್ದರೆ gravy one and half spoon ಅಷ್ಟು ಹಾಕ್ಕೊಳ್ಳಿ ಸಾಕು. ನಾನು ನಾಲ್ಕು ಜನಕ್ಕೆ ಮಾಡೋದ್ರಿಂದ ನಾನು ಮೂರು ಸ್ಪೂನಷ್ಟು ಹಾಕ್ಕೊತಿದ್ದೆ. ಈ ಪಾಕೆಟ್ಸು ಅಷ್ಟೇ ನಮ್ಮ ಚಿಕ್ಕ ಚಿಕ್ಕ ಚಿಲ್ಲರೆ ಅಂಗಡಿಗಳಲ್ಲೇ ಸಿಗುತ್ತೆ. ಮೂವತ್ತೈದು ರೂಪಾಯಿ ಒಂದು ಪಾಕೆಟ್ ಅಷ್ಟೇ ಪಾವ್ ಭಾಜಿ ಮಸಾಲೆ ಪ್ಯಾಕೆಟು.
ಆ ಪಾಕೆಟ್ ತೊಗೊಂಬಂದರೆ ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ಬಿಡ್ಬೋದು. ಒನ್ ಟೈಮ್ಗೆ ಟಿಫನ್ಗೂ ಅವರು ಇಷ್ಟಪಟ್ಟು ತಿಂತಾರೆ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಮಾಡಿ ಹಾಕಿದ್ರೆ. ಈಗ ಇನ್ನೊಂದು ಸ್ಪೂನ್ ಬೆಣ್ಣೆ ಹಾಕಿ ಒಂದು ಸ್ವಲ್ಪ ಹೊತ್ತನ್ನ ಲಿಡ್ನ ಕ್ಲೋಸ್ ಮಾಡಿ ನಾನು ಒಂದು ಫೈವ್ ಮಿನಿಟ್ಸ್ ಕುಕ್ ಆಗಕ್ಕೆ ಬಿಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಸಿಮ್ಮಲ್ಲೇ ಕುಕ್ ಮಾಡ್ಕೊಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಪಾವ್ ಭಾಜಿಗೆ ಗ್ರೇವಿ ರೆಡಿ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈಗ ಒಂದು ಪ್ಯಾನ್ ಮೇಲೆ ಸ್ವಲ್ಪ ಬಟರ್ನ ಹಾಕಿ ಎರಡು ಬನ್ನನ್ನ ಈ ರೀತಿ ಒಂದೇ ಸಲ ಇಟ್ಟು ನಾನು ಲೈಟಾಗಿ ಫ್ರೈ ಮಾಡ್ಕೊತಿದ್ದೀನಿ ಸಿಮ್ಮಲ್ಲಿ ಇಟ್ಟು. ನಾನು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಅಂತ ಮಾಡ್ತಿದ್ದೀನಿ. ನನಗೆ ಇಷ್ಟೊತ್ತಿಗೆ ಪಾವ್ ಭಾಜಿ ಬನ್ನು ಸಿಕ್ಕೋದಿಲ್ಲ, ಅದಕ್ಕೆ ಮನೆ ಹತ್ರ ಇರೋ ಅಂಗಡಿಯಲ್ಲೇ ಮಾಮೂಲಿ ಬನ್ನನ್ನು ತಗೊಂಬಂದು ಈ ರೀತಿ ಬಟರಲ್ಲಿ ಫ್ರೈ ಮಾಡಿ ಕೊಡ್ತಿದ್ದೆ. ಪಾವ್ ಭಾಜಿ ಬನ್ನೂ ಮಾಡ್ಬೋದು, ಇಲ್ಲ ಮಾಮೂಲಿ ಬನ್ನಲ್ಲಿ ಸಮೇತ ನಾವು ಈ ರೀತಿ ರೆಡಿ ಮಾಡಿ ಮಕ್ಳಿಗೆ ಕೊಡ್ಬೋದು. ಲಾಸ್ಟಲ್ಲಿ ಅದಕ್ಕೆ ಎಳ್ಳನ್ನ ಮೇಲೆ ಸ್ವಲ್ಪ ಹಾಕಿ ಹಾಕಿ ರೆಡಿ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ತಗೊಂಡು ಮಕ್ಳಿಗೆ ಕೊಡ್ತಿದ್ದೀನಿ. ನೋಡಿ, ಸಿಂಪಲ್ ಆ್ಯಂಡ್ ಈಸಿಯಾಗಿ ಪಾವ್ ಭಾಜಿ ನಮಗೆ ಬ್ರೇಕ್ಫಾಸ್ಟಿಗೆ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ನಿಂಬೆಹಣ್ಣು ಉಳಿಬೇಕು ಅಂತಂದರೆ ನಿಮಗೆ ನಿಂಬೆಹಣ್ಣಿನ ರಸನೂ ಸ್ವಲ್ಪ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಿದೆ, ಅಷ್ಟೊಂದು ಕಲರ್ಫುಲ್ಲಾಗೂ ಇದೆ. ನಮ್ಮ ಮಕ್ಳಿಗೂ ಇಷ್ಟ ಆಯಿತು, ನಮ್ಮ ಮನೆಯವರು ಚೆನ್ನಾಗಿದೆ ಅಂತಂದರು. ನೀವು ಒಂದ್ಸಲಿ ಟ್ರೈ ಮಾಡಿ ಮನೆಯಲ್ಲಿ, ಮಕ್ಳಿಗೆ ಇಷ್ಟ ಆಗುತ್ತೆ. ಸಿಂಪಲ್ ಡಿಶೇ ಈಸಿಯಾಗಿ ಮಾಡ್ಕೊಬೋದು, ಮನೆಯಲ್ಲಿ ಇರೋದ್ರಲ್ಲೇ ಮಾಡಿಬಿಡ್ಬೋದು. ಬನ್ನು ಅಷ್ಟೇ, ಪಾವ್ ಭಾಜಿ ಬನ್ ಅಂತಲೇ ಇಲ್ಲ, ಮಾಮೂಲಿ ಬನ್ನಲ್ಲೂ ಮಾಡ್ಕೊಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಡಿಶ್ ನಿಮ್ಗೆ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ, ನನ್ನ ವಿಡಿಯೋಗೊಂದು ಲೈಕ್.